Hi friends, welcome back to our channel. ಇವತ್ತಿನ ರೆಸಿಪಿ ಒಂದು ಸೂಪರ್ ಆಗಿರುವಂತಹ ಈರುಳ್ಳಿ ಹೀರೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಚಪಾತಿ, ಅನ್ನ, ಮುದ್ದೆ, ಪೂರಿ ಎಲ್ಲದಕ್ಕೂ ಸರಿ ಹೊಂದ್ಕೊಳ್ಳುತ್ತೆ. ನೋಡಿ, ಒಂದು ಎಳೆಯದಾಗಿರುವಂತಹ ಹೀರೆಕಾಯನ್ನು ತಗೊಂಡು ಈ ರೀತಿ ಮಧ್ಯ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಎಳೆ ಹೀರೆಕಾಯಿಯನ್ನೇ ತಗೊಳ್ಳಿ. ಆ ಎಳೆ ಹೀರೆಕಾಯಿ ಬಳಸೋದ್ರಿಂದ ಚಟ್ನಿ ಅಂತೂ ಟೇಸ್ಟ್ ಸೂಪರಾಗಿ ಬರುತ್ತೆ. ಜಾಸ್ತಿ ಅದು ಸಿಪ್ಪೆ ತೆಗಿಲಿಕ್ಕೆ ಹೋಗಬೇಡಿ. ಮೇಲೆ ನೋಡಿ ಆ ಗೆರೆ ಏನಿರುತ್ತೆ ಅದನ್ನು ಮಾತ್ರ ಸ್ಲೈಡ್ ಮಾಡ್ಕೊಳ್ಳಿ ಸಾಕು. ಚಟ್ನಿಗೆ ನಾವು ಹೀರೆಕಾಯನ್ನು ಬಳಸ್ಕೊಳ್ಬೇಕಾದ್ರೆ ಒಂದು ಸಾರಿ ಅದನ್ನು ಟೇಸ್ಟನ್ನು ನೋಡಿ ಚಟ್ನಿಗೆ ಬಳಸ್ಕೊಳ್ಬೇಕಾಗುತ್ತೆ. ಕೆಲವೊಂದು ಹೀರೆಕಾಯಲ್ಲಿ ಕಹಿ ಇರುತ್ತೆ, ಸೊ ಅದರಿಂದ ನೀವು ನೋಡಿ ಬಳಸ್ಕೊಳ್ಳಿ. ನೋಡಿ, ಇಷ್ಟು ಮಾತ್ರ ಆ ಮೇಲಿರೋಂತಹ ಸ್ಲಿಪ್ಪೆಯನ್ನು ಸ್ಲೈಡ್ ಮಾಡಿಕೊಂಡು ಈ ರೀತಿ ಮಧ್ಯ ಭಾಗವನ್ನು ಕಟ್ ಮಾಡ್ಕೋಬೇಕು. ಸೊ ನೋಡಿದ್ರಲ್ವ ಹೀರೆಕಾಯಿ ಎಷ್ಟು ಎಳೆಯದಾಗಿದೆ. ಆ ಹೀರೆಕಾಯನ್ನು ನೋಡಿ ಈ ರೀತಿ ಸಣ್ಣದಾಗಿ ಪೀಸಸ್ಗಳನ್ನಾಗಿ ಮಾಡಿಕೊಳ್ಬೇಕು. ನೋಡಿ, ಹೀರೆಕಾಯನ್ನು ಈ ರೀತಿ ಪೀಸಸ್ಗಳನ್ನಾಗಿ ಮಾಡಿಟ್ಕೊಳ್ಳೋಣ. ಅನಂತರ ಒಂದು ಬಾಣಲಿ ಇಟ್ಕೊಂಡು ಆ ಬಾಣಲಿ ಬಿಸಿ ಆದ ನಂತರ 2 ಟೀ ಸ್ಪೂನ್ ಎಣ್ಣೆಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಕಟ್ ಮಾಡಿ ಇಟ್ಕೊಂಡಿರೋಂತಹ ಹೀರೆಕಾಯಿ ಪೀಸಸ್ಗಳನ್ನು ಈಗ ಬಾಣಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿ ಒಂದು 2 ಸೆಕೆಂಡ್ ಹಾಗೆ ಲಿಡ್ ಮುಚ್ಚಿ ಬಿಟ್ಬಿಡೋಣ. ನೋಡಿ, 2 ಸೆಕೆಂಡ್ ಆಗಿದ್ದ ನಂತರ ಹೀರೆಕಾಯಿ ಇಷ್ಟು ಫ್ರೈ ಆಗಿದೆ. ಸುಮಾರು ಒಂದು 50% ಹೀರೆಕಾಯಿ ಫ್ರೈ ಆಗಿದೆ. ಸೊ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಹಸಿಮೆಣಸಿಕಾಯಿ ಖಾರಕ್ಕೆ ನಾನು ಇಲ್ಲಿ ಒಂದು 10 ಹಸಿಮೆಣಸಿಕಾಯಿಯನ್ನು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಖಾರಕ್ಕೆ ಅನುಗುಣವಾಗಿ ನೀವು ನೋಡಿ ಹಾಕ್ಕೊಳ್ಬೋದು. ಸ್ವಲ್ಪ ಹೀರೆಕಾಯಿ ಚಟ್ನಿಗೆ ಖಾರ ಮುಂದಾಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದರಿಂದ ನಾನು 10 ಹಸಿಮೆಣಸಿಕಾಯಿ, ಒಂದು ಸಣ್ಣ ಈರುಳ್ಳಿಯನ್ನು ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಬೇಕಂದವರು ನೀವು ಬೆಳ್ಳುಳ್ಳಿಯನ್ನು ಸಹ ಸೇರಿಸ್ಕೊಳ್ಬೋದು. ಸೊ ಬೆಳ್ಳುಳ್ಳಿ ನಾನು ಹಾಕಲಿಲ್ಲ. ಸೊ ಒಂದು 3/4 ಟೀ ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಆದಷ್ಟು ಚಟ್ನಿಗಳಿಗೆ ಕಲ್ಲುಪ್ಪನ್ನು ಬಳಸಿ. ಸೊ ಈಗ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಅರಶಿನ, ನೋಡಿ ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಾಗಷ್ಟು ಹುಣಸೆಹಣ್ಣು. ಸೊ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನೋಡಿ ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದು ಸಾರಿ ಹೀರೆಕಾಯಿ ಜೊತೆ ಮಿಕ್ಸ್ ಮಾಡಿ ಕೊಡೋಣ.
ಈ ರೀತಿ ಮಿಕ್ಸ್ ಮಾಡಿದ ನಂತರ ಮತ್ತೆ ಲಿಡ್ ಮುಚ್ಚಿ ಒಂದು ಎರಡೇ ಎರಡು ಸೆಕೆಂಡು ಬೇಯಿಸ್ಕೊಳ್ಳೋಣ. ನೋಡಿ, ಈಗ 2 ಸೆಕೆಂಡ್ ಆದ ನಂತರ ಆ ಹೀರೆಕಾಯಿ ಚೆನ್ನಾಗಿ ಬೆಂದಿದೆ. ಹೀರೆಕಾಯಿ ಮತ್ತು ಹಾಕಿರುವಂತಹ ಈರುಳ್ಳಿ, ಹಸಿಮೆಣಸಿಕಾಯಿ ಎಲ್ಲನೂ ಚೆನ್ನಾಗಿ ಬೆಂದು ಆ ಹೀರೆಕಾಯಿ ಜೊತೆ ಹೊಂದ್ಕೊಂಡಿದೆ. ಅರಿಶಿನನೂ ಸಹ ಚೆನ್ನಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ಹೊತ್ತು ಬಿಸಿ ಕಮ್ಮಿ ಆಗ್ಲಿಕ್ಕೆ ಬಿಟ್ಟು ಹಾಗೆ ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ ರುಬ್ಲಿಕ್ಕೆ. ಯಾವುದೇ ಕಾರಣಕ್ಕೂ ನೀರನ್ನು ಮಾತ್ರ ಸೇರಿಸ್ಲಿಕ್ಕೆ ಹೋಗಬೇಡಿ. ನಾವು ಹೀರೆಕಾಯಿ ಚಟ್ನಿಗೆ ನೀರನ್ನು ಸೇರಿಸ್ಬಿಟ್ರೆ ಅದು ಬೇಗ ಕೆಟ್ಟೋಗ್ಬಿಡುತ್ತೆ, ಜಾಸ್ತಿ ದಿನ ಬಳಸೋದಕ್ಕಾಗೋದಿಲ್ಲ ಅಷ್ಟೇ. ಈ ರೀತಿ ಮಾಡಿರೋ ಅಂತಹ ಚಟ್ನಿನ ನಾವು ಒಂದು ವಾರ ಆದರೂ ಬಳಸ್ಕೊಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇನ್ನೂ ಒಂದು ತಿಂಗಳು ಬೇಕಾದರೂ ಬಳಸ್ಕೊಬೋದು. ಸೊ ಅದರಿಂದ ಈಗ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ರುಬ್ಕೊಂಡ್ರೆ ಈಗ ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಈರುಳ್ಳಿ ಹೀರೆಕಾಯಿ ಚಟ್ನಿ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಚಟ್ನಿ ರೆಡಿಯಾಗಿದೆ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.